ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಗಿರುವ ಅಣ್ಣ ತಂಗಿ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳುವ ಸಮಯ ಇದೀಗ ಬಂದಾಗಿದೆ ಎಂದೇ ಹೇಳಬಹುದು. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಅಣ್ಣ ತಂಗಿ ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಉದಯ ವಾಹಿನಿಯಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಪ್ರಸಾರವಾಗುತ್ತಿರುವ ಧಾರಾವಾಹಿಗಳಲ್ಲಿ ಅಣ್ಣ ತಂಗಿ ಧಾರಾವಾಹಿಯು ಸಹಿತ ಒಂದಾಗಿದೆ. ಒಳ್ಳೆಯ ಕತೆ ಮತ್ತು ಒಳ್ಳೆಯ ಸಂಭಾಷಣೆಯನ್ನು, ಒಳ್ಳೆಯ ತಾರಾಂಗಣವನ್ನು ಹೊಂದಿರುವ ಈ ಧಾರಾವಾಹಿಯು ಆರಂಭದಿಂದ ಹಿಡಿದು ಇಲ್ಲಿಯವರೆಗೆ ಒಳ್ಳೆಯ ರೀತಿಯಲ್ಲಿ ಸಾಗುತ್ತಾ ಹೊರಟಿದೆ ಮತ್ತು ಒಳ್ಳೆಯ TRPಯನ್ನು ಸಹಿತ ಪಡೆದುಕೊಳ್ಳುತ್ತಾ ಹೊರಟಿದೆ ಎಂದೇ ಹೇಳಬಹುದು. ಸದ್ಯ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಎಲ್ಲ ಒಂದಾಗುವ ರೀತಿಯ ಸಂಚಿಕೆಗಳು ಪ್ರಸಾರವಾಗುತ್ತಿದ್ದು, ಇನ್ನೇನು ಶಿವಣ್ಣ ಮತ್ತು ಜ್ಯೋತಿ ಒಂದಾಗಬೇಕಷ್ಟೇ. ಹೀಗಾಗಿ ಅಣ್ಣ ತಂಗಿ ಧಾರಾವಾಹಿಯು ಮುಕ್ತಾಯದ ಲಿಸ್ಟ್ನಲ್ಲಿ ಇದೆ ಎಂದೇ ಹೇಳಬಹುದು. ಉದಯವಾಹಿನಿಯಲ್ಲಿ ಎರಡು ಹೊಸ ಹೊಸ ಧಾರಾವಾಹಿಗಳು ಬರಲಿದ್ದು, ಕೆಲವೊಂದಿಷ್ಟು ಧಾರಾವಾಹಿಗಳನ್ನು ಅಂತ್ಯಗೊಳಿಸುವುದು ಅನಿವಾರ್ಯವಾಗಿದೆ ಎಂದೇ ಹೇಳಬಹುದು. ಹೀಗಾಗಿ ಅಣ್ಣ ತಂಗಿ ಧಾರಾವಾಹಿ ಸಹಿತ ಮುಕ್ತಾಯವನ್ನು ಕಾಣುವುದು ಸಹಜವಾಗಬಹುದು ಎಂದು ಹೇಳಲಾಗುತ್ತದೆ. ನಿಮ್ಮ ಪ್ರಕಾರ ಈ ಧಾರಾವಾಹಿಯು ಮುಂದುವರಿಯಬೇಕಾ ಅಥವಾ ಅಂತ್ಯವನ್ನು ಕಾಣಬೇಕಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.